ಪೆಹಲ್ಗಾಮ್ನಲ್ಲಿ 26 ಅಮಾಯಕ ಪ್ರವಾಸಿಗರನ್ನ ಭಯೋತ್ಪಾದಕರು ಕೊಂದಿದ ಒಂದು ಹಿನ್ನೆಲೆಯಲ್ಲಿ ಭಾರತವನ್ನು ಸೂಕ್ತ ಕಠಿಣ ಒಂದು ಪ್ರತಿಕ್ರಿಯೆ ಕೊಡ್ತಾರೆ ಅಂತ ಎಲ್ಲರೂ ನಿರೀಕ್ಷೆ ಮಾಡಿದರು. ಅದೇ ಅಂತೆ ರಾತ್ರಿ ಭಾರತದ ಒಂದು ಆರ್ಮ್ಡ್ ಫೋರ್ಸಸ್ಸು ಒಂದು ವಾಯುದಾಳಿಯನ್ನು ಭಯೋತ್ಪಾದಕರ ಒಂದು ಶಿಬಿರದ ಮೇಲೆ, ನಿಖರವಾದ ನಿರ್ದಿಷ್ಟವಾಗಿ ಭಯೋತ್ಪಾದಕರ ಶಿಬಿರ ಮೇಲೆ ಈ ದಾಳಿಯನ್ನು ಮಾಡಿದ್ದಾರೆ. ಈ ಸುದ್ದಿ ಬಹುಶಃ ಎಲ್ಲರಿಗೂ ಗೊತ್ತಿದೆ. ನಾವು ಭಾರತ ಒಂದು ಸೂಕ್ತ ಪ್ರತಿಕ್ರಿಯೆ ಕೊಟ್ಟಿದೆ ಮತ್ತು ಭಯೋತ್ಪಾದನೆಯನ್ನು ನಾವು ಯಾವತ್ತೂ ಅದಕ್ಕೆ ಅವಕಾಶವನ್ನು ಕೊಡಬೇಕಾಗಿಲ್ಲ ಅಂತ ಒಂದು ಸೂಕ್ತ ಒಂದು ಉತ್ತರವನ್ನು ಕೊಟ್ಟಿದ್ದಾರೆ.
ಈ ಘಟನೆಯಿಂದ ವಿಶ್ವದ ಬೆಂಬಲ ಯಾವ ರೀತಿ ಸಿಗ್ಬೋದು ಭಾರತಕ್ಕೆ ಅಂತ?
ವಿಶ್ವಕ್ಕೆ ಇದು ಲಾಭ ಆಗುವಂಥದ್ದು. ಯಾತಕ್ಕಂದರೆ ಭಯೋತ್ಪಾದನೆಯಿಂದ ಯಾರಿಗೂ ಕೂಡ ಲಾಭ ಆಗೋದಿಲ್ಲ. ಇಂಥ ಭಯೋತ್ಪಾದಕರು ನಾವು ಇಡೀ ಒಂದು ಏನು ವಿಶ್ವದ ಮುಖದಿಂದ ನಾವು ಇರೇಸ್ ಮಾಡಬೇಕಾಗಿರೋಂಥ ಅತಿ ಅವಶ್ಯ. ಶಾಂತಿಗೆ ಒಂದು ಸಮಯ ಇರುತ್ತೆ. ಇಂಥ ಒಂದು ದಾಳಿ ನಡೆದಿರೋ ಒಂದು ಸಂದರ್ಭದಲ್ಲಿ ಭಯೋತ್ಪಾದಕರು ನಮ್ಮ ಗಡಿ ದಾಟಿ ಭಾರತದಲ್ಲೇ ಅಮಾಯಕರನ್ನು ಒಂದು ಕೊಂದಿರುವಂಥ ಸಮಯದಲ್ಲಿ ನಾವು ಕಠಿಣ ಪ್ರತಿಕ್ರಿಯೆ ಕೊಡೋದು ಸೂಕ್ತ ಮತ್ತು ಎಲ್ಲರ ನಿರೀಕ್ಷೆಯಂತೆ ನಾವು ಸೂಕ್ತ ಪ್ರತಿಕ್ರಿಯೆ ಕೊಡಬೇಕು ಮತ್ತು ಒಂದು ಸಂದೇಶ ಕಳಿಸೋದು ಅತಿ ಅವಶ್ಯ.